ರಾಜೇಶ್ ಶೆಟ್ಟಿ ಅಂತ. ನಾನು I C U consultant, head of the department at Manipal Hospital ವೈಟ್ಫೀಲ್ಡಲ್ಲಿ. Doctor Vishnuvardhan ಅವರು ಹೇಳ್ದಂಗೆ ತುಂಬ ಪೇಷಂಟ್ಸ್ ಇದ್ದಾರೆ, ಅವರಿಗೆ ಆರ್ಗನ್ ಟ್ರಾನ್ಸ್ಪ್ಲಾಂಟ್ ಆಗಬೇಕು. For example, kidney transplant in ಇಂಡಿಯಾದಲ್ಲಿ ಅಕಾರ್ಡಿಂಗ್ ಟು ರೀಸೆಂಟ್ ರಿಪೋರ್ಟ್ ಒಂದೂವರೆ ಲಕ್ಷ ಜನ ವೆಯ್ಟ್ ಮಾಡ್ತಾ ಇದ್ದಾರೆ. ನಾವು ಮಾಡ್ತಾ ಇರೋದು ಟ್ರಾನ್ಸ್ಪ್ಲಾಂಟ್ ಬರೀ ಹತ್ತು ಸಾವಿರ. ಸೊ ಅದು ಹತ್ತು ಸಾವಿರದಲ್ಲಿ ninety percent live live donors family ಮೆಂಬರ್ಸೇ ಕೊಡ್ತಾ ಇರೋದು, ಬರೀ ಟೆನ್ ಪರ್ಸೆಂಟ್ ಮಾತ್ರ ಇದು. ಈ ರೇಟಲ್ಲಿದ್ದರೆ ಈ ಒಂದೂವರೆ ಲಕ್ಷ and ten thousand gap improve ಆಗೋ ಚಾನ್ಸಸ್ಸೇ ಇಲ್ಲ. ಇಂಪ್ರೂವ್ ಆಗೋದಾದರೆ ಇದು ಕೆಡವರಿಕ್ ಡೋನರ್ ಅಂತ ಹೇಳ್ತೀವಿ, ಅದರಿಂದಲೇ ಆಗಬೇಕು. ಅದು ಯಾಕೆ ನಮ್ಗನ್ಸುತ್ತೆ ಯಾಕೆ ಇದು ಇಂಪ್ರೂವ್ ಆಗ್ತಾ ಇಲ್ಲ? ಡಾಕ್ಟರ್ ವಿಷ್ಣುವರ್ಧನ್ ಅವ್ರು ಹೇಳಿದ್ರು, ಒಂದು ಅವರು ಎಮೋಷ್ನಲಿ ತುಂಬ ಡಿಫಿಕಲ್ಟ್ ಸಿಚುವೇಷನಲ್ಲಿ ಇರ್ತಾರೆ. ಅವಾಗ ಬೇರೆಯವ್ರಿಗೆ ಹೆಲ್ಪ್ ಆಗ್ಬೋದು ಅಂತ ಅದು ತಲೆಯಲ್ಲೂ ಬರೋದಿಲ್ಲ. ಬಂದರೂ ಅವರು ಅವರಿಗೆ ಯೋಚಿಸೋಕ್ಕೆ ಏನು ಟೈಮ್ ಇರೋದಿಲ್ಲ, ಮನಸ್ಸು ಇರೋದಿಲ್ಲ. ಬಟ್ ಅದಕ್ಕಿಂತ ಜಾಸ್ತಿ ನನಗನ್ಸುತ್ತೆ ಅವೇರ್ನೆಸ್ ಇಲ್ಲ, ಆಮೇಲೆ ತುಂಬ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಸೊ ಹಾಗಾಗಿ ಒಂದು ಅದೊಂದು ಅಪಾರ್ಚುನಿಟಿ ಬಂದರೂ ತುಂಬ ಜನ ಅದನ್ನು ತಗೊಳ್ಳೋದಿಲ್ಲ. ಒಂದು ಏನಂದರೆ, ಓ ಇದು ಇದು ಲೀಗಲ್ಲ, ಈ ಥರ ಮಾಡೋದು ಕರೆಕ್ಟಾ, ಇದು ಎಥಿಕಲ್ಲ, ಇದರಿಂದ ನಿಜವಾಗೇ ಒಳ್ಳೆಯದೇ ಆಗುತ್ತೆ, ಏನು ಹಾಳು ಆಗೋದಿಲ್ವ. ಫಾರ್ ಎಕ್ಸಾಂಪಲ್, ಏನು ತುಂಬ ಜನ ಅಂದ್ಕೊಳ್ತಾರೆ ಬಾಡಿ ಡಿಸ್ಫಿಗರ್ ಆಗುತ್ತೆ, ಬಟ್ ಅದು ಕರೆಕ್ಟ್ ಅಲ್ಲ. ಏನು ಇದು ಮಾಡುವಾಗ ಒಂದು ಥೋಟಾ ಅಂತ ಒಂದು ಆ್ಯಕ್ಟ್ ಇದೆ, Transplantation of Human and Tissue Organ ಅಂತ. ಅದು ನೈನ್ಟೀನ್ ನೈಂಟಿ ಫೋರಲ್ಲಿ ಗೌರ್ಮೆಂಟ್ ಆಫ್ ಇಂಡಿಯಾ ಮಾಡಿದ್ದು. ಅದನ್ನು ಅಮೆಂಡ್ಮೆಂಟು ಟೂ ತೌಸಂಡ್ ಲೆವೆಲಲ್ಲಿ ಮಾಡಿದರು. ಅವರು ತುಂಬ ಪ್ರೊಸೀಜರ್ಸನ್ನು ಏನು ಸ್ಟ್ರಿಕ್ಟಾಗಿ ಇದು ಇನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಆಮೇಲೆ ಆ ಹಾಸ್ಪಿಟಲ್ ಮಾಡೋರು ಅದನ್ನು ಮಾಡಿಬಿಟ್ಟೆ. ಸೊ ಇದು ಆರ್ಗನ್ನ ಟ್ರಾನ್ಸ್ ಡೊನೇಷನ್ ಮಾಡುವಾಗಲೂ ಸರ್ಜಿಕಲ್ ಪ್ರೊಸೀಜರ್ ಥರನೇ ಮಾಡ್ತಾರೆ. ಅದಾದ ನಂತರ ಅದನ್ನು ಕ್ಲೋಸ್ ಮಾಡಿಬಿಟ್ಟು ಮೊದಲು ಹೇಗಿತ್ತು ಅದೇ ಥರ ವಾಪಸ್ ಮಾಡಿಬಿಟ್ಟು ಆಮೇಲೆ ಬಾಡಿನ ಫ್ಯಾಮಿಲಿಗೆ ಹ್ಯಾಂಡ್ ಓವರ್ ಮಾಡ್ತಾರೆ. ಸೊ ಹಾಗಾಗಿ ಡಿಸ್ಫಿಗರ್ ಆಗೋದಿಲ್ಲ. ಇನ್ನೊಂದು ನಾರ್ಮಲ್ ಏನು ಕಾಮನ್ ಮಿಸ್ಕನ್ಸೆಪ್ಷನ್ ಅಂದರೆ ನಮ್ಮ ಹಿಂದೂ ಧರ್ಮ ಅಥವಾ ಏನು ಬೇರೆ ಧರ್ಮದವರು ಅದಕ್ಕೆ ಒಪ್ಪಿಗೆ ಇಲ್ಲ ಅಂತ. ಅದು ತುಂಬ ನಾವು ರಿಸರ್ಚ್ ಮಾಡಿದ್ದಾರೆ ಎಲ್ಲರೂ ಎಕ್ಸ್ಪರ್ಟ್ಸು, ನಾವು ಸ್ವಾಮೀಜಿಗಳು, ಏನು ಇದು ಮಸೀದಿದು ಏನು ಮುಲ್ಲಾಸು ಎಲ್ಲ. ಯಾವ ರಿಲಿಜನಲ್ಲೂ ಆ ಥರ ಇಲ್ಲ. ಏನು ಎಲ್ಲ ರಿಲಿಜನಲ್ಲೂ ಏನು ಹೇಳೋದಂದರೆ ಬೇರೆಯವರಿಗೆ ಹೆಲ್ಪ್ ಆಗುತ್ತೆ ಅಂದರೆ ಏನು ನಮ್ಮ ಜೀವ ಕೊಟ್ಬಿಟ್ಟು ಏನು ನಾವು ಹೆಲ್ಪ್ ಮಾಡಬೇಕು ಅಂತ. ಆಮೇಲೆ ಇದು ಇದು ಒಳ್ಳೆ ಕೆಲಸ ಅಂತ. ಸೊ ಈಗ ಸ್ಲೋಲಿ ಸ್ಲೋಲಿ ಏನೋ ಅದರ ಅವೇರ್ನೆಸ್ ಜಾಸ್ತಿ ಆಗ್ತಾ ಇದೆ. ಈಗ ನಮ್ಮ ಹಿಂದೂ ಗಾಡ್ಸೇ ನೋಡಿದ್ರು, ಈಗ ಗಣೇಶ ಗಣೇಶ ಇರೋದು because ಏನೋ ಬೇರೆ ಒಬ್ಬರವ್ರನ್ನ ತಲೆಯನ್ನು ಡೊನೇಷನ್ ಕೊಟ್ಟಿದ್ದಕ್ಕೆ. ಅರ್ಧನಾರೀಶ್ವರನೂ ಆ ಥರನೇ. ಅದೇ ಥರ ಎಲ್ಲ ರಿಲಿಜನಲ್ಲೂ ಎಕ್ಸಾಂಪಲ್ಸ್ ಇದೆ ವೇರ್ ದೇವರ್ ಅವರೇ ಏನೋ ಆರ್ಗನ್ ಡೊನೇಷನ್ಗೆ ಒಪ್ಪಿಗೆ ಕೊಟ್ಟಿದ್ದಾರೆ. ಆ್ಯಂಡ್ ಇದು ಒಳ್ಳೆ ಕೆಲಸ. ಏನೋ ಇವರು ಡಾಕ್ಟರ್ ವಿಷ್ಣುವರ್ಧನ್ ಹೇಳ್ದಂಗೆ ಏಳರಿಂದ ಎಂಟು ಜನಕ್ಕೆ ನೀವು ಪ್ರಾಣ ಕೊಡ್ಬೋದು ಒಬ್ಬರ ಡೊನೇಷನಿಂದ. ಆಮೇಲೆ ಇನ್ನು ಈ ಅಕಾರ್ಡಿಂಗ್ ಟು ರೂಲ್ಸ್ ಮಾಡೋದ್ರಿಂದ ಇದರಲ್ಲಿ ಏನೂ ಮಿಸ್ಟೇಕ್ ಮಾಡೋಕ್ಕಾಗೋದಿಲ್ಲ. ಒಂದು ಯಾರಾದರೂ ಒಬ್ಬರು ಫ್ಯಾಮಿಲಿಯವರು ಮುಂದೆ ಬಂದರೆ ನಾನು ಡೊನೇಷನ್ ಮಾಡ್ತೀನಿ ಅಂತ, ಜೀವ ಸಾರ್ಥಕತೆ ಅಂತ ಒಂದು ಆರ್ಗನೈಸೇಷನ್ ಇದೆ. ಅದು ಸ್ಟೇಟ್ ಲೆವೆಲಲ್ಲಿ ಆರ್ಗನ್ ಮತ್ತು ಟಿಶ್ಯೂ ಟ್ರಾನ್ಸ್ಪ್ಲಾಂಟೇಷನ್ಗೆ ಇಲ್ಲಿ ಮ್ಯಾನೇಜ್ ಮಾಡೋದು ಅವರು. ಸೊ ನಾವು ಇಮಿಡಿಯೇಟ್ಲಿ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ. ಅವರೇ ಬಂದುಬಿಟ್ಟು ಫ್ಯಾಮಿಲಿ ಹತ್ರ ಮಾತಾಡೋದು, ಅವರೇ ಏನು ಕನ್ಸೆಂಟ್ ಎಲ್ಲ ತೊಗೊಳ್ಳೋದು, ಅವರೇ ಡಿಸೈಡ್ ಮಾಡೋದು ಯಾರಿಗೆ ಈ ಆರ್ಗನ್ ಬರುತ್ತೆ ಅಂತ. ಅದಕ್ಕೆ ವೇಟಿಂಗ್ ಲಿಸ್ಟ್ ಇದೆ, ಸ್ಟೇಟ್ ಲೆವೆಲಲ್ಲಿದೆ ವೇಟಿಂಗ್ ಲಿಸ್ಟು, ಮತ್ತು ನ್ಯಾಷನಲ್ ಲೆವೆಲ್ ಕಂಟ್ರಿ ಲೆವೆಲಲ್ಲೂ ವೇಟಿಂಗ್ ಲಿಸ್ಟ್ ಇದೆ. ಆ ವೇಟಿಂಗ್ ಲಿಸ್ಟು ಯಾರು ಫಸ್ಟು ರಿಜಿಸ್ಟರ್ ಮಾಡ್ತಾರೆ ಅವ್ರ ಹೆಸರು ಟಾಪಲ್ಲಿರುತ್ತೆ, ಆಮೇಲೆ ಮಾಡೋರ್ದು ಹೆಸರು ಬಾಟಮಲ್ಲಿರುತ್ತೆ. ಅದ್ರ ಜೊತೆ ಕ್ಲಿನಿಕಲಿ ಯಾರ್ದು ಕ್ರಿಟಿಕಲ್ ಕಂಡೀಷನ್ ಇದೆ ಅವ್ರದ್ದು ಇದಿರುತ್ತೆ. ಸೊ ವೆದರ್ ಅವರು ತುಂಬ ರಿಚ್ ಇದ್ದಾರೋ ಅಥವಾ ತುಂಬ ಪುವರ್ ಇದ್ದಾರೋ ಅದು ಮ್ಯಾಟರ್ ಆಗೋದಿಲ್ಲ. ಮ್ಯಾಟರ್ ಆಗೋದು ಆ ವೇಟಿಂಗ್ ಲಿಸ್ಟಲ್ಲಿ ಎಲ್ಲಿದ್ದಾರೆ ಅಂತ. ಅದನ್ನು ಜೀವಸಾರ್ಥಕ ಅವರು ಡಿಸೈಡ್ ಮಾಡಿಬಿಟ್ಟು ಹೇಳ್ತಾರೆ, ಓಕೆ ಇವರು ಇವರು ಇವರಿಗೆ ಈಗ ನಾವು ಏನು ಟ್ರಾನ್ಸ್ಪ್ಲಾಂಟ್ ಮಾಡಬೇಕು ಅಂತ. ಸೊ ಹಾಗಾಗಿ ಇದು ಏನು ethically also it's a right thing to do and legally also ಏನು ರೈಟ್ ಥಿಂಗ್ ಟು do. ಇದು ಯೂಶಲಿ ಈ ಥರ ಡೊನೇಟ್ ಮಾಡುವಾಗ ಒಂದು ಕನ್ಸೆಪ್ಟ್ ಇದೆ, ಬ್ರೈನ್ ಡೆತ್ ಅಂತ. ಈ ಯೂಶಲಿ ಯೂಶಲಿ ನಮಗೆ ಬ್ರೈನ್ ಇದು ಆರ್ಗನ್ ಡೊನೇಷನ್ ಮಾಡೋ ಪೇಷಂಟ್ಸ್ ಬರೋದು ರೋಡ್ ಟ್ರಾಫಿಕ್ ಆಕ್ಸಿಡೆಂಟು ಅಥವಾ ಬೇರೆ ಬ್ರೈನಿಗೆ ಒಂದು ಏನಾದರೂ ಒಂದು ಪೆಟ್ಟಾಗ್ಬಿಟ್ಟು ಅವರು ಹಾಸ್ಪಿಟಲ್ ಬಂದಿರ್ತಾರೆ. ಆವಾಗ ಹೌದು, ಹಾರ್ಟು ಮತ್ತು ಲಂಗ್ ಇನ್ನೂ ವರ್ಕ್ ಆಗ್ತಾ ಇರುತ್ತೆ, ಬಟ್ ಬ್ರೈನು ಕಂಪ್ಲೀಟ್ಲಿ ಡೆಡ್ ಆಗಿರುತ್ತೆ. ಅದಕ್ಕೆ ಅದನ್ನು ಬ್ರೈನ್ ಡೆತ್ ಅಂತ ಹೇಳೋದು. ಅದು it's legally recognised entity. ಅದಕ್ಕೆ ತುಂಬ ಒಂದು ಸೀರೀಸ್ ಆಫ್ ಟೆಸ್ಟ್ಸ್ ಇದೆ. ಅದನ್ನು ನಾವು ಎರಡು ಸಲ ಮಾಡಬೇಕು, six hours apart. It it's called brain stem death test ಅಂತ. ಅದನ್ನು ಗೌರ್ಮೆಂಟ್ ಅವರು ಲಿಸ್ಟ್ ಮಾಡಿದ್ದಾರೆ, ಈ ಟೆಸ್ಟ್ ಮಾಡಬೇಕಂತ. ಅದು ಟೆಸ್ಟ್ ಮಾಡಿ ಕನ್ಫರ್ಮ್ ಆದ ನಂತರ ಮಾತ್ರ ನಾವು ಏನು ಆರ್ಗನ್ ಡೊನೇಷನ್ಗೆ ಕನ್ಸಿಡರ್ ಮಾಡೋದು. ಅದು ತುಂಬ ರಿಸರ್ಚು ಮಾಡಿದ್ದಾರೆ. ಅದು ಒಂದ್ಸಲ ಕನ್ಫರ್ಮ್ ಆದರೆ ಬ್ರೈನ್ ಡೆತ್ ಆಗಿದೆ ಅಂತ, ಆಮೇಲೆ ಹಾರ್ಟ್ ಲಂಗ್ ವರ್ಕ್ ಆಗ್ತಾಯಿದ್ರು ಆ ಪ ಮನುಷ್ಯ ಮತ್ತೆ ಬದುಕೋಕ್ಕೆ ಚಾನ್ಸೇ ಇಲ್ಲ. ಆ ಥರ ಒಂದ್ಸಲ ಕನ್ಫರ್ಮ್ ಆದ ನಂತರ ಮಾತ್ರ ಇದನ್ನು ಇದು ಮಾಡೋದು. ಸೊ ಇದೆಲ್ಲ ಅವೇರ್ನೆಸ್ ಬಂದರೆ ನಮ್ಗೆ ಅನಿಸುತ್ತೆ ಹೋಪ್ಫುಲಿ ಏನೋ ಆರ್ಗನ್ ಡೊನೇಷನ್ ರೇಟ್ ಜಾಸ್ತಿ ಆಗ್ಬೋದು. ಏನೋ ರೈಟ್ ನಾವು ನಮ್ಮ organ donation rate in India ಇದು zero point five per person per million ಇರೋದು. ಅದೇ ನೀವು ಬೇರೆ ಕಂಟ್ರಿ ಕಂಪೇರ್ ಮಾಡಿದ್ರೆ ಸ್ಪೇನಲ್ಲಿ thirty per million, U S ಎಲ್ಲಿ ಟ್ವೆಂಟಿ ಪರ್ ಮಿಲಿಯನ್. ಸೊ ನಾವು ಸಿಕ್ಸ್ಟಿ ಟೈಮ್ಸ್ ಕಮ್ಮಿ ಇದ್ದೀವಿ. ನಮ್ಮ ಪಾಪ್ಯುಲೇಷನ್ ತುಂಬ ಜಾಸ್ತಿ ಇದೆ, ಟ್ರಾನ್ಸ್ಪ್ಲಾಂಟ್ ಬೇಕಾಗಿರೋ ಪೇಷಂಟ್ಸ್ಗಳು ತುಂಬ ಜಾಸ್ತಿ ಜನ ಇದ್ದಾರೆ, ಬಟ್ ಡೊನೇಷನ್ ಮಾಡೋ ರೇಟು ಸಿಕ್ಸ್ಟಿ ಟೈಮ್ಸ್ ಕಮ್ಮಿ ಇದೆ. ಇದು ಇಂಪ್ರೂವ್ ಆಗದೇ ಇದ್ದರೆ ಏನು ಟ್ರಾನ್ಸ್ಪ್ಲಾಂಟ್ಗೆ ವೇಟ್ ಮಾಡ್ತಾ ಇರೋರು ವೇಟ್ ಮಾಡ್ತಾನೆ ಇರ್ತಾರೆ, they die on the waiting list ಅಂತ ಹೇಳ್ತಾರೆ. ಅವರಿಗೆ ಪಾಪ ಟ್ರಾನ್ಸ್ಪ್ಲಾಂಟ್ ಸಿಗದೆ ಅವರು ಡೆತ್ ಆಗ್ತಾರೆ. ನಮ್ಗೆ ಈ ಥರ ಅವೇರ್ನೆಸ್ ಇಂಪ್ರೂವ್ ಆದರೆ ಏನು ಯಾವಾಗಾದ್ರೂ ಈ ಥರ ಸಿಚುವೇಶನ್ ಬಂದರೆ, ಫ್ಯಾಮಿಲಿಗೆ ಏನಾದರೂ ಅಪರ್ಚುನಿಟಿ ಬಂದರೆ, ಅವರು ರಿಲೇಟಿವ್ ಪಾಪ ಏನು ಅವ್ರು ಬದುಕೋದಿಲ್ಲ, ಯಾಕಂದರೆ ಬ್ರೈನ್ ಡೆತ್ ಆಗಿರುತ್ತೆ. But at least another eight ಜನಕ್ಕೆ ಅವರಿಗೆ ಜೀವ ಕೊಡ್ಬೋದು. ಸೊ ಅದಕ್ಕೆ ನಮಗೆ ನಿಮ್ಮ ಹೆಲ್ಪ್ ಬೇಕು. ಏನೋ ನಿಮ್ಮ ಮೀಡಿಯಾದವರು ಈ ಅವೇರ್ನೆಸ್ಸನ್ನು ಜಾಸ್ತಿ ಮಾಡಿದರೆ ಅವಾಗ ಬೇರೆಯವರಿಗೂ ಹೆಲ್ಪ್ ಆಗುತ್ತೆ. ಅದೇ ಥರ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಎಲ್ಲ ಕ್ಲಾರಿಫೈ ಮಾಡಿದರೆ ಆವಾಗ ಅವರಿಗೂ ಈ ಥರ ಡೌಟ್ ಇರೋದಿಲ್ಲ. ಈ ಡಿಫಿಕಲ್ಟ್ ಟೈಮಲ್ಲಿ ಅವರಿಗೆ ಡಿಸಿಷನ್ ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. That's a main reason ನಾವು ಬಂದುಬಿಟ್ಟು ನಿಮ್ಮ ಹತ್ರ ಮಾತಾಡೋಣ.